ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಹೆಸರು ಆರ್ ಗೋವಿಂದಪ್ಪ ಅಂತ. ನಂದು ಬೂದಿಕೋಟೆ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ. ನಾನು ಸುಮಾರು ಒಂದು 30 ವರ್ಷದಿಂದ ಮಾಲೆ, ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸುತ್ತಿದ್ದೇನೆ. ನಾನು ಒಂದು ಗುರುವಾಗಿ ನಮ್ಮ ಬೂದಿಕೋಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗಳಿಗೆ ಮಾಲೆಯನ್ನು ಧರಿಸಿ ಅಯ್ಯಪ್ಪನ ಸೇವೆಯನ್ನು ಮಾಡುತ್ತಿದ್ದೇನೆ. ಸ್ವಾಮಿ, ನೀವು ಮಾಲೆ ಧರಿಸಬೇಕಾದ್ರೆ ಕೆಲವು ನಿಯಮಗಳಿದೆ ಸ್ವಾಮಿ. ನೀವು ಮಾಲೆ ಧರಿಸ್ಬೇಕಂದ್ರೆ 41 ದಿವಸ ಒಂದು ಮಂಡಲ ಆಚರಣೆ ಮಾಡಬೇಕು. ನೀವು ಮಾಲೆ ಹಾಕಬೇಕು ಅಂದರೆ ತಂದೆ ತಾಯಿಯನ್ನು ಒಪ್ಪಿಗೆ ಪಡಿಬೇಕು. ಅವರ ಹೇಳಿಕೆ ಪ್ರಕಾರ ಮಾಲೆ ಧರಿಸ್ತೀನಿ ಸ್ವಾಮಿ ಅಂದರೆ ನಾನು ನಿಮಗೆ ಮಾಲೆ ಧರಿಸೋದಕ್ಕೆ ಅವಕಾಶ ಕೊಡ್ತೇನೆ ಸ್ವಾಮಿ. ನಾನು ಸ್ವಾಮಿ 108 ಮಣಿ ಇರಬೇಕು ಸ್ವಾಮಿ. ಒಂದು ತುಳಸಿ ಮಾಲೆ, ಒಂದು ಮಣಿ ಮಾಲೆ ಅಂತಾರೆ ಸ್ವಾಮಿ. ಅಯ್ಯಪ್ಪನ ದರ್ಶನ ಪಡೆಯೋದಕ್ಕೆ ಆ ಮಾಲೆಯನ್ನು ತಕೊಂಡು ಬಂದರೆ ನಿಮಗೆ ಮಾಲೆಯನ್ನು ಧರಿಸುತ್ತೇನೆ ಸ್ವಾಮಿ ನಾನು. ಸ್ವಾಮಿ, ನಾವು ಅಯ್ಯಪ್ಪನ ಮಾಲೆ ಧರಿಸಿದ ಮೇಲೆ 108 ಶರಣಗಳಲ್ಲಿ ಹೇಳ್ತೀವಿ ಸ್ವಾಮಿ. ನಾವು 108 ಶರಣಗಳನ್ನು ಮಹಾನುಭಾವವನ್ನು ತಿಳ್ಕೊಂಡು ನಾವು ಸ್ವಾಮಿಗಳಿಗೆ ಮಾಲೆಯನ್ನು ಧರಿಸುತ್ತೇವೆ. ಅದಕ್ಕೋಸ್ಕರವಾಗಿ 108 ಇರಲೇಬೇಕಂತ ನಮ್ಮ ನಿಯಮಗಳು ಸ್ವಾಮಿ ಅಯ್ಯಪ್ಪನ. ಸ್ವಾಮಿ, ನೀವು ಈಗ ಬೆಳಗ್ಗೆ ಮಾಲೆ ಧರಿಸ್ಬೇಕು ಅಂದರೆ ಮುಂಜಾನೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ವಿಭೂತಿ ಹಚ್ಚಿ ಹಣೆಗೆ ಗಂಧ ಕುಂಕುಮವನ್ನು ಧರಿಸಿ ಕಪ್ಪು ವಸ್ತ್ರವನ್ನು ಧರಿಸಿ ಜೊತೆಯಲ್ಲಿ ತೆಂಗಿನಕಾಯಿ, ಹಣ್ಣು, ಮಾಲೆ ತಗೊಂಡು ಅಯ್ಯಪ್ಪನ ಸನ್ನಿಧಿಗೆ ಬಂದರೆ ನಾವು ಮಾಲೆಯನ್ನು ಧರಿಸುತ್ತೇವೆ ಸ್ವಾಮಿ. 41 ದಿವಸ ನಾವು ವ್ರತ ಮಾಡಬೇಕು. 41 ದಿವಸ ವ್ರತ ಮಾಡಿ ನಾವು ಅಯ್ಯಪ್ಪನ ಸನ್ನಿಧಿಗೆ ತೆರಳಬೇಕು. ಈಗ ನಾವು ಮನೆಯಲ್ಲಿ ಪ್ರತಿಯೊಂದು 41 ದಿವಸ ತಣ್ಣೀರೇ ಸ್ನಾನ ಮಾಡಿದ್ದರೆ ನಾವು ದಾರಿಯಲ್ಲಿ ತಣ್ಣೀರು ಸಿಗುತ್ತೆ. ಅದೇ ಪ್ರಕಾರ ನಾವು ಅಯ್ಯಪ್ಪನ ಸನ್ನಿಧಿಗೆ ಸೇರ್ಕೋಬಹುದು. ನಾವು ಬಿಸಿನೀರೇ ಸ್ನಾನ ಮಾಡ್ತೀನಿ ಅಂದರೆ ಸ್ವಾಮಿ, ನಮಗೆ ನೆಗಡಿ ಬರ್ಬೋದು, ಜ್ವರ ಬರ್ಬೋದು ದಾರಿಯಲ್ಲಿ, ಅದು ತಪ್ಪಲ್ವಾ ಸ್ವಾಮಿ? ತಣ್ಣೀರೇ ಸ್ನಾನ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ ಸ್ವಾಮಿ, ನಾವು ಚೆನ್ನಾಗಿರ್ತೀವಿ ಸ್ವಾಮಿ. ಮಾಲೆಯನ್ನು ದೇವಸ್ಥಾನದಲ್ಲಿ ತರ್ತೀರಾ ಸ್ವಾಮಿ? ಮಾಲೆ ಹಾಕಿ ಗುರುಸ್ವಾಮಿಗಳೇ ಅಂತ ಕೇಳ್ತೀರಾ ಸ್ವಾಮಿ? ಪಂಚತ ಹಾಲು ಅದನ್ನು ತಂದಿರ್ತೀರಾ ನೀವು, ಫಸ್ಟೇ ನೀವು ತಿಳಿಸಿರ್ತೀವಿ, ತಂದಿರ್ತೀರ. ಅದನ್ನು ಪ್ರೋಕ್ಷಣೆ ಮಾಡಿ ಮಾಲೆಯನ್ನು ಅಯ್ಯಪ್ಪನ ಸನ್ನಿಧಿಯಲ್ಲಿ ಅಯ್ಯಪ್ಪನ ಕತ್ತ ಮೇಲೆ ಅದನ್ನು ಪ್ರೋಕ್ಷ ಮಾಡಿ ಅದನ್ನು ನಾವು ಧರಿಸುತ್ತೇವೆ. ಮಾಲೆಯನ್ನು ಧರಿಸಬೇಕಾದರೆ ನಾವು ಒಂದು ಮಂತ್ರವನ್ನು ಹೇಳಿ ಆ ಮಾಲೆಯನ್ನು ಸ್ವಾಮಿಗಳಿಗೆ ಧರಿಸುತ್ತೇವೆ. ಆ ಮಂತ್ರ ಹೇಗಿದೆ ಅಂದರೆ, ಜ್ಞಾನಮುದ್ರಾಂ ಶಾಸ್ತ್ರಮುದ್ರಾಂ ನಮಾಮ್ಯಹಂ ವನಮುದ್ರಾಂ ಚಿನ್ಮುದ್ರಾಂ ಕೇಸರಿ ಮುದ್ರಾಂ ಭದ್ರಮುದ್ರಾಂ ನಮಾಮ್ಯಹಂ ಗುರುದಕ್ಷಿಣಾಯ ಪೂರ್ವಾಂ ಸಕಲ ಸಹಗರಕಾರಕಂ ಶಬರ್ಯಾಶ್ರಮ ಮುದ್ರಾಖ್ಯಂ ನಮಸ್ತುಭ್ಯಂ ನಮೋ ನಮಃ. ಈ ಮಂತ್ರವನ್ನು ಹೇಳಿ ಅಯ್ಯಪ್ಪನ ಮುಂದೆ ಸ್ವಾಮಿಗಳಿಗೆ ಮಾಲೆಯನ್ನು ಧರಿಸುತ್ತೇವೆ ಸ್ವಾಮಿ.